ಭತ್ತದ ಬೆಳೆಗೆ ಹಾನಿ ಉಂಟು ಮಾಡ್ತಕ್ಕಂಥ ಅನೇಕ ಕೀಟಗಳಲ್ಲಿ ಒಂದು ಪ್ರಮುಖವಾದದ್ದು yellow stem borer, Syrphophaga incertulas. ಹೆಸರಿನಲ್ಲೇ ಇದೆ ನೋಡಿ, yellow stem borer. ಇದು ಭತ್ತದ ಕಾಂಡವನ್ನು ತಿಂತಕ್ಕಂಥ ಒಂದು ಕೀಟ ಹಾಗೂ ಇದರ ಡ್ಯಾಮೇಜ್ ಮಾಡ್ತಕ್ಕಂಥ, ಹಾನಿ ಮಾಡ್ತಕ್ಕಂಥ ಹಂತ ಯಾವುದಿದೆ, ಹುಳು ಲಾರ್ವಾ ತೆಳು ಹಳದಿ ಬಣ್ಣದಲ್ಲಿರ್ತದೆ. ಹಾಗಾಗಿ ಇದನ್ನು yellow stem borer ಅಂತ ಕರೆಯಲಾಗುತ್ತೆ ಸ್ನೇಹಿತರೆ. ನೋಡಿ, ಇದರಲ್ಲಿ ಉಂಟಾಗ್ತಕ್ಕಂಥ ಹಾನಿ ಭತ್ತದ ಬೆಳೆನಲ್ಲಿ ಎರಡು ಶಬ್ದಗಳಲ್ಲಿ ವಿವರಣೆ ಮಾಡ್ಬೋದು. ಒಂದು ಡೆಡ್ ಹಾರ್ಟ್, ಇನ್ನೊಂದು ಡೆಡ್ ಹಾರ್ಟ್ ಏನು ಅನ್ನೋದೊಂದು ವಿವರಣೆ ಕೊಡ್ತೀನಿ, ಯಾಕೆ ಡೆಡ್ ಹಾರ್ಟ್ ಅಂತ. ನೋಡಿ, ಇದು ಕಾಂಡ ಕೊರೆಯ ಹುಳು ಇದೆಯಲ್ಲ, ಇದು ಸಿರ್ಫೋಫೇಗಾ ಇನ್ಸೆರ್ಟುಲಾಸು, ಇದರ ಮರಿ ಹಂತ ಏನಿದೆ ಲಾರ್ವೆ, ಈ ಕೆಳಗಡೆ ಕಾಂಡದಲ್ಲಿ ಹೊಕ್ಕು ಅಲ್ಲಿಂದ ಕಾಂಡದಲ್ಲಿರ್ತಕ್ಕಂಥ ಎಲ್ಲ ಟಿಶ್ಯೂನು ತಿಂತಾ ಬರ್ತದೆ. ಹಾಗಾಗಿ ಮಧ್ಯ ಕಾಂಡ ಏನಿರುತ್ತೆ ಅದು ಕಂಪ್ಲೀಟ್ ಸತ್ತೋಗ್ಬಿಟ್ಟು ಬಿದ್ದೋಗ್ಬಿಡ್ತದೆ. ಅದಕ್ಕೆ ಡೆಡ್ ಹಾರ್ಟ್ ಅಂತ ಕರಿತೀವಿ. ನೀವು ಸುಮ್ಮನೆ ಸುಲಭನಾಗಿ ಹಿಂಗಂದರೆ ಇದು ಈಚೆ ಬಂದುಬಿಡ್ತದೆ. ಇದು ಎಲ್ಲೋ ಸ್ಟೆಮ್ ಬೋರರ್ನ ಒಂದು ಲಕ್ಷಣ. ಇನ್ನೊಂದು ಲಕ್ಷಣ, ಈ ಸ್ಟೆಮ್ ಬೋರರ್ನ ಇನ್ಫೆಕ್ಷನ್, ಹಾನಿ, ತೆನೆ ಮೂಡುವ ಅಥವಾ ಅದಕ್ಕೆ ಮೊದಲೇ ಉಂಟಾಯಿತು ಅಂದರೆ ಈ ಒಂದು ಪೈರಿನಲ್ಲಿ ತೆನೆಗಳು ಮೂಡೋದಿಲ್ಲ. ಅಕಸ್ಮಾತ್ ಮೂಡಿದರೂ ಜೊಳ್ಳಾಗಿರುತ್ತೆ. ಒಮ್ಮೊಮ್ಮೆ ತೆನೆಗಳೇ ಬರಲ್ಲ ಅಥವಾ ತೆನೆಗಳೆಲ್ಲ ಬೆಳ್ಳಗೆ ಕಾಣಿಸ್ತದೆ. ಆ ಇಯರ್ ಹೆಡ್ಸ್ ಅಂತ ಕರಿತೀವಲ್ಲ, ಹೆಡ್ಡು ಜೊಳ್ಳಾಗಿ ಬೆಳ್ಳು ಬೆಳ್ಳಗೆ ಕಾಣಿಸ್ತದೆ. ಹಾಗಾಗಿ ವೈಟ್ ಹೆಡ್ ಅಂತ ಕರೆಯಲಾಗುತ್ತೆ. ನೋಡಿ, ಕಾಂಡ ಕೊರೆಯೋದ್ರಿಂದ ಒಂದು ಮುಖ್ಯವಾದ ಕಾಂಡ ಆಗಿರ್ಬೋದು ಅಥವಾ ಪಕ್ಕದಲ್ಲಿ ಬರ್ತಕ್ಕಂಥ ಟಿಲ್ಲರ್ಸ್, ತಂಡೆಗಳು, ಮರಿಗಳೇನಿರುತ್ತೆ ಎಲ್ಲವೂ ಹಾನಿಗಳಿಗೆ ಒಳಗಾಗ್ತವೆ. ಹೀಗೆ ನಾವು ಸುಲಭನಾಗಿ ಕೈಯಲ್ಲಿ ಜೆಂಟ್ಲು ಪುಷ್ ಮಾಡಿರೋ ಹೀಗೆ ಕಿತ್ತು ಬರುತ್ತೆ. ಹಾಗಾಗಿ ಇದರಿಂದ ತೀವ್ರವಾದ ಹಾನಿ ಆಗಲಿಕ್ಕೆ ಸಾಧ್ಯ ಇದೆ. ಹಾಗಿದ್ರೆ ಇದರ ಇನ್ಫೆಕ್ಷನ್ ಎಲ್ಲಿ ಬರ್ತದೆ ಅಂತಾದರೆ, ಗುರುತಿಸೋದು ಹೇಗೆ ಅಂತಂದರೆ, ನೋಡಿ, ಇದರ ಮೊಟ್ಟೆಗಳು ಒಂದು ರೀತಿ ಬಿಳಿ ಬಣ್ಣದಲ್ಲಿ, ವೈಟ್ ಅಂದರೆ ಪೂರ್ತಿ ವೈಟ್ ಅಲ್ಲ, ಕ್ರೀಮಿ ವೈಟಲ್ಲಿರ್ತದೆ. ಇಲ್ಲಿ ಕಾಣಿಸ್ತಾ ಇಲ್ಲ ನನಗೆ. ಗರಿಗಳಲ್ಲಿ ಗುಂಪು ಗುಂಪಾಗಿ ಮೊಟ್ಟೆಗಳಿಟ್ಟಿರ್ತದೆ ಮಾಸಲ್ಲಿ. ಹೇಗೆ ಅಂದರೆ ಒಂದು ರೀತಿ ಸ್ಕೇಲ್ ಇನ್ಸೆಕ್ಟ್ಸ್ ಇದ್ದಂಗಿರುತ್ತೆ. ಹಾಗೂ ಅವುಗಳ ಮೇಲೆ ತೆಳುವಾದ ಕೂದಲುಗಳು, ಹೇಗೆ ನೀವು ಪೌಡ್ರ್ ಹಾಕೊಳ್ಳೋ ಪಫ್ ನೋಡಿದಿರಲ್ವ, ಬಫ್ ಅಂತೀವಲ್ಲ, ಆ ಥರ ಫೀಲ್ ಆಗೋ ಥರ ಸ್ಮಾಲ್ ಹೇರಿ ಸ್ಟ್ರಕ್ಚರ್ಸ್ ಇರುತ್ತೆ ಮೊಟ್ಟೆಗಳ ಆ ಮಾಸ್ ಮೇಲೆ. ಅವುಗಳಿಂದ ಮರಿ ಹೊರಬೀಳುತ್ತಲ್ಲ ಲಾರ್ವೆ, ಇದು ಹಾನಿ ಮಾಡುವಂಥ ಹಂತ ಲಾರ್ವೆ. ನಂತರ ಕೋಶ ಬಿಳಿ ಬಣ್ಣದಲ್ಲಿರ್ತದೆ. ಈ ಸಸ್ಯದ ಕಾಂಡಗಳಲ್ಲೇ ಜೋತು ಬಿದ್ದಿರ್ತದೆ ಕೋಶಗಳು. ಆ ನಂತರ ಚಿಟ್ಟೆ ಹಂತಕ್ಕೆ ಹೋಗುತ್ತಲ್ಲ, ಆ ಚಿಟ್ಟೆ ಹಂತದಲ್ಲಿ ಗುರುತಿಸೋದು ಬಹಳ ಇಂಪಾರ್ಟೆಂಟು. ಅದರಲ್ಲಿ ಹೆಣ್ಣು ಚಿಟ್ಟೆ, ಗಂಡು ಚಿಟ್ಟೆ ಎರಡನ್ನೂ ವಿಶೇಷವಾದ ಲಕ್ಷಣಗಳಿಂದ ಗುರುತಿಸಬಹುದಾಗಿದೆ.
ನೋಡಿ, ಈ ಹೆಣ್ಣು ಚಿಟ್ಟೆ ಬ್ರೈಟ್ ಯೆಲ್ಲೋಯಿಶ್ ಬ್ರೌನ್ ಆಕಾರ ಬಣ್ಣದಲ್ಲಿರ್ತದೆ. ಹಾಗೆಯೇ ಅದರ ರೆಕ್ಕೆ ಇದೆಯಲ್ಲ, ಮುಂದಿನ ರೆಕ್ಕೆನಲ್ಲಿ ಒಂದು ಕಪ್ಪು ಚುಕ್ಕೆ ಇರುತ್ತೆ. ಅದೇ ಗಂಡು ಚಿಟ್ಟೆ ಮಾತಂತ ಏನು ಕರಿತೀವಿ, ಆಕಾರದಲ್ಲಿ ಸ್ವಲ್ಪ ಚಿಕ್ಕದಾಗಿರುತ್ತೆ, ಯೆಲ್ಲೋಯಿಶ್ ಬ್ಲಾಕ್ ಅಂತಲೇ ಹೇಳ್ಬೋದು, ಆ ಬಣ್ಣದಲ್ಲಿರ್ತದೆ. ಹಾಗೂ ರೆಕ್ಕೆನಲ್ಲಿ ಕಪ್ಪು ಚುಕ್ಕೆ ಇರಲ್ಲ. ಇವೆರಡು ವ್ಯತ್ಯಾಸಗಳು. ಸೊ ಇದರ ಒಂದು ಹತೋಟಿಗೂ ನೇರವಾಗಿ ನಾವು ಔಷಧಿ ಹೊಡೆಯೋದೊಂದೇ ಪರಿಹಾರ ಅಲ್ಲ, ಇದಕ್ಕೂ ಒಂದು ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಅನುಸರಿಸಬೇಕಾಗುತ್ತೆ. ಅದನ್ನು ವಿವರಣೆ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಈ ಒಂದು ಯೆಲ್ಲೋ ಸ್ಟೆಮ್ ಬೋರರ್ನ ಹತೋಟಿಗೆ ಸಮಗ್ರ ಹತೋಟಿ ಕ್ರಮಗಳು ನಾನು ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಭತ್ತದಲ್ಲಿ ಹೇಳ್ದಂಗೆ ರೋಗ ಮತ್ತು ಕೀಟ ನಿರ್ವಹಣೆ ಎಲ್ಲವನ್ನು ಸೇರಿಸಿ ಸಮಗ್ರ ನಿರ್ವಹಣೆ ಪದ್ಧತಿ ಒಂದು ಸಪ್ರೇಟಾದ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ಇದು ಕಂಡ ತಕ್ಷಣ ನೀವು ರಾಸಾಯನಿಕಗಳನ್ನು ಬಳಸಿ ಹತೋಟಿ ಮಾಡಲಿಕ್ಕೆ ಮಾರ್ಕೆಟ್ನಲ್ಲಿ ಬೇಕಾದಷ್ಟು ಲಭ್ಯ ಇದೆ. ಈಗ ನಾನು ಒಂದು 8-10 ಔಷಧಿಗಳನ್ನು ತೋರಿಸ್ತೀನಿ. ಕೆಲವು ಈಗ ಚಿರಪರಿಚಿತ ಇರ್ತಕ್ಕಂಥದ್ದು, ಕೆಲವು ಔಷಧಿಗಳು ಇನ್ನೂ ಕೆಲವರಿಗೆ ಇದು ಪರಿಚಯ ಇಲ್ಲ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಎಲ್ರಿಗೂ ಗೊತ್ತಿರತಕ್ಕಂಥದ್ದು ಒಂದು ಇಂಡಾಕ್ಸಾಕಾರ್ಬ್. ನೋಡಿ, ಇದು ಕಿಂಗ್ ಡಾಕ್ಸನ್ನ ಹೆಸರಿನಲ್ಲಿದೆ. ಇದು 1 ಲೀಟ್ರ್ ನೀರಿಗೆ 1 ಮಿಲಿಯಂತೆ ಬಳಸಬಹುದಾಗಿದೆ ಸ್ನೇಹಿತರೆ, ಇದರ ಹತೋಟಿಗೆ. ನಂತರದಲ್ಲಿ ನಿಮಗೆಲ್ಲರಿಗೂ ಚಿರಪರಿಚಿತ ಆಗಿರ್ತಕ್ಕಂಥ ಒಂದು ಹೆಸರು ಕೊರಾಜೆನ್ ಅಂತ ಏನು ಕೇಳ್ತಾ ಇದ್ರಿ, ಈಗ ಅದು ಬಹಳ ವರ್ಷಗಳಿಂದ ಬಳಕೆ ಇರೋದ್ರಿಂದ ಅದರ ಜೊತೆಯಲ್ಲಿ ಇನ್ನೊಂದು ಮಾಲಿಕ್ಯೂಲ್ನ ಹಾಕಿ ಕಾಂಬಿನೇಷನ್ ಮಾಡಿ ಅನೇಕ ಔಷಧಿಗಳು ಮಾರುಕಟ್ಟೆಗೆ ಬಂದಿದೆ. CTPR ಅಂತ ಏನು ಕರಿತೀವಿ, ಕ್ಲೋರೋನ್ಯಾಂಟ್ರಿನಿಲಿಪ್ರೋಲ್, ಅದ್ರ ಜೊತೆ ಫಿಪ್ರೋನಿಲ್ ಕಾಂಬಿನೇಷನ್, ಫಿಪ್ರೋನಿಲ್ ಅಂದರೆ ರೀಜೆಂಟ್ 15%, ಕೊರಾಜೆನ್ ಟೆಕ್ನಿಕಲ್ 5% ಇರ್ತಕ್ಕಂಥದ್ದು ಎಕ್ಸ್ ಫ್ಯಾಕ್ಟರ್ ಅಂತ, ಇದು ಗರುಡ ಕೆಮಿಕಲ್ಸ್ದು 1 ಲೀಟ್ರಿಗೆ 1 ಮಿಲಿಯಂತೆ ಇದನ್ನು ಬಳಸಬಹುದಾಗಿದೆ. ಅದೇ ರೀತಿ ಅದರ ಜೊತೆಯಲ್ಲೇ ಕಾಂಬಿನೇಷನ್ ಇರ್ತಕ್ಕಂಥದ್ದು ಇನ್ನೊಂದು ಔಷಧಿ ನೋಡಿ ಇಲ್ಲಿ, ಕ್ಲೋರೋನ್ಯಾಂಟ್ರಿನಿಪ್ರೋಲ್ ಜೊತೆ ಲ್ಯಾಂಬ್ಡಾ ಸೈಲಿತ್ರಿನ್ ಕಾಂಬಿನೇಷನ್. ನೀವು ಆ್ಯಂಪ್ಲಿಗೋ ಅಂತ ಏನು ಸಿಂಜೆಂಟಾ ಕಂಪ್ನಿನಲ್ಲಿದೆ, ಅದು ಈಗ ಸುಮಾರು ಕಂಪನಿಗಳಲ್ಲಿ ಬಂದಿದೆ. GSPನಲ್ಲಿ ಹೆಲಿ ಪವರ್ ಅಂತ ಬಂದಿದೆ. ಇಲ್ಲಿ ಮ್ಯಾನ್ ಕೈಂಡ್ ಕಂಪ್ನಿದು ಇಲ್ಲಿ ತೋರಿಸ್ತಾ ಇದ್ದೀನಿ, ಜ್ಯೂಸ್ ಬ್ರಾಟ್ ಅಂತ. ಇದು 200 ಲೀಟ್ರ್ ನೀರಿಗೆ ನೀವು 80 ಮಿಲಿ ಹಾಕ್ಕೊಂಡು ಸ್ಪ್ರೇ ಮಾಡಬಹುದಾಗಿದೆ. ನಂತರದ ಹಂತಗಳಲ್ಲಿ ನೋಡೋದಾದರೆ ಇತ್ತೀಚೆಗೆ ಬಂದಿರತಕ್ಕಂಥದ್ದು, ಕೆಲವು ವರ್ಷಗಳ ಹಿಂದೆ ಬಂದಿರತಕ್ಕಂಥದ್ದು, ಅಗೇನ್ ಇದು ಒಂದು 2 ಇನ್ಸೆಕ್ಟಿಸೈಡ್ ಮಾಲಿಕ್ಯೂಲ್ಗಳ ಕಾಂಬಿನೇಷನಲ್ಲಿ ಬಂದಿರತಕ್ಕಂಥದ್ದು. ಇದ್ರ ಬಗ್ಗೆ ನನ್ನ ಚಾನಲ್ನ ನಾನು ವೀಡಿಯೋ ಮಾಡಿದ್ದೀನಿ, ಮಿನೆಕ್ಟೋ ಎಕ್ಸ್ಟ್ರಾ ಅಂತೇಳಿ. ಇದರಲ್ಲಿ ನಿಮಗಾಗಲೇ ಈಗಾಗಲೇ ಗೊತ್ತಿರ್ತಕ್ಕಂಥದ್ದು ಬೆನಿವಿಯಾ ಏನಿದೆ ಸೈನಾಂಟ್ರಿನಿಲಿಪ್ರೋಲ್, ಅದ್ರ ಜೊತೆ ಲ್ಯೂಫೆನುರಾನ್ ಕಾಂಬಿನೇಷನಲ್ಲಿರ್ತಕ್ಕಂಥದ್ದು. ಇದು 200 ಲೀಟ್ರ್ ನೀರಿಗೆ 50 ಮಿಲಿ ಹಾಕ್ಕೊಂಡು ಅಳತೆ ಬಳಸಬಹುದಾಗಿದೆ. ಹಾಗೆಯೇ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಡೆಲಿಗೇಟ್ ಗೊತ್ತಿದೆ ಅಲ್ವಾ ನಿಮಗೆ, ಆ ಔಷಧಿ ಎಲ್ರಿಗೂ ಚಿರಪರಿಚಿತ ಸ್ಪಿನೋಟರ್ಯಾಮ್. ಅದರ ಜೊತೆ ಇನ್ನೊಂದು ಮೆಥಾಕ್ಸಿಫೆನಸೈಡ್ ಅಂತ ಕಾಂಬಿನೇಷನ್ ಇರ್ತಕ್ಕಂಥ ಪ್ರಾಡಕ್ಟು ಎಂಗೇಜ್. ಇದರ ವಿಡಿಯೋ ಇದು ನನ್ನ ಚಾನಲ್ನಲ್ಲಿ ಮಾಡಿದ್ದೀನಿ. ಇದರ ಸಂಪೂರ್ಣ ವಿವರಕ್ಕೆ ಆ ವಿವರಣೆಯನ್ನು ನೋಡಿ, ಆ ವಿಡಿಯೋ ನೋಡಿ. ಇದು 200 ಲೀಟ್ರಿಗೆ 160 ಮಿಲಿಯಂತೆ ಬಳಸಬಹುದಾಗಿದೆ ಈ ಒಂದು ಯೆಲ್ಲೋ ಸ್ಟೆಮ್ ಬೋರರ್ನ ಹತೋಟಿಗಾಗಿ. ಹಾಗೆಯೇ ನೋಡಿ, ಈ ಎಂಗೇಜ್ ಜೊತೆ ಇರ್ತಕ್ಕಂಥ ಮೆಥಾಕ್ಸಿಫೆನಸೈಡ್ ಏನಿದೆ ಅದು, ಮತ್ತು ಇನ್ನೊಂದು ಕ್ಲೋರನ್ಯಾಂಟ್ರಿನಿಲಿಪ್ರೋಲ್ ಅಂದರೆ ಕೊರಾಜಿನ್ ಕಾಂಬಿನೇಷನಲ್ಲಿರ್ತಕ್ಕಂಥದ್ದು ಲೈಗರ್ ಅಂತ GSP ಕಂಪ್ನಿನಲ್ಲಿ ಬಂದಿರತಕ್ಕಂಥ ಹೊಸ ಕಾಂಬಿನೇಷನ್ ಪ್ರಾಡಕ್ಟು. ಇದು 1 ಲೀಟರ್ ನೀರಿಗೆ 1 ಮಿಲಿಯಂತೆ ಬಳಸಬಹುದಾಗಿದೆ ಈ ಯೆಲ್ಲೋ ಸ್ಟೆಂಬೋರರ್ನ ಹತೋಟಿಗಾಗಿ. ಹಾಗೆಯೇ ಈ GSP ಕಂಪನಿಯವರು ಕಳೆದ ವರ್ಷ ಹೊರತಂತಕ್ಕಂಥ ಇನ್ನೊಂದು ಕಾಂಬಿನೇಷನ್ ಇನ್ಸೆಕ್ಟಿಸೈಡು, ಇದು ನನ್ನ ಚಾನಲಲ್ಲಿ ಸಂಪೂರ್ಣ ಮಾಹಿತಿ ಒಳಗೊಂಡ ಒಂದು ವಿಡಿಯೋ ಮಾಡಿದ್ದೀನಿ, ರಾವಣ್ ಅಂತ. ಇದು ಟಾಲ್ಫೆನ್ ಪಿರಾಡ್ ಮತ್ತು ಬೈಫೆಂತ್ರಿನ್ ಕಾಂಬಿನೇಷನಲ್ಲಿರ್ತಕ್ಕಂಥದ್ದು. ಇದು ಯೆಲ್ಲೋ ಸ್ಟೆಂಬೋರರ್ನ ಜೊತೆಗೆ ಇನ್ನಿತರ ಕೆಲವು ಕೀಟಗಳನ್ನು ಹತೋಟಿ ಮಾಡ್ತಕ್ಕಂಥದ್ದು. ಇದು 1.5ರಿಂದ 2 ಮಿಲಿವರೆಗೂ 1 ಲೀಟರ್ಗೆ ಬಳಸಬಹುದಾಗಿದೆ. ಹಾಗೆಯೇ ಇನ್ನೊಂದು ಹೊಸದೇ ಮಾಲಿಕ್ಯೂಲ್ ಬಂದಿರತಕ್ಕಂಥದ್ದು ಪ್ರಚಂಡ್ ಅಂತ ಗ್ರೋಮೋರ್ ಕಂಪ್ನಿನಲ್ಲಿ ಬಂದಿರತಕ್ಕಂಥದ್ದು. ಇದರ ಟೆಕ್ನಿಕಲ್ ಹೇಳೋದಾದರೆ ಸೈಕ್ರಾಲಿನಿಲಿಪ್ರೋಲ್ ಅಂತಕ್ಕಂಥದ್ದು. ಇದು 200 ಲೀಟ್ರಿಗೆ 160 ಮಿಲಿಯಂತೆ ಬಳಸಬಹುದಾಗಿದೆ ಈ ಯೆಲ್ಲೋ ಸ್ಟೆಂಬೋರರ್ನ ಹತೋಟಿಗೆ. ಹಾಗೆಯೇ ಇನ್ನೊಂದು ಇತ್ತೀಚೆಗೆ ವರ್ಷಗಳಲ್ಲಿ ಬಂದಿರತಕ್ಕಂಥ ಒಂದು ಕಾಂಬಿನೇಷನ್ನು, ಕಳೆದ ವರ್ಷ ಅಂತ ಹೇಳ್ಬೋದು, ಗರ್ಡಾ ಕೆಮಿಕಲ್ಸ್ನವರು ಹೊರತಂದಿರ್ತಕ್ಕಂಥದ್ದು ಇಂಡಾಕ್ಸಕಾರ್ಬ್ ಮತ್ತು ಥಯಾಮೆಥಕ್ಸಮ್ ಕಾಂಬಿನೇಷನ್ ಇರ್ತಕ್ಕಂಥದ್ದು ಫಿರಂಗಿ ಅಂತ. ಇದನ್ನು 1 ಲೀಟ್ರ್ ನೀರಿಗೆ 1 ಗ್ರಾಮ್ನಂತೆ ಬಳಸಬಹುದಾಗಿದೆ ಈ ಕೀಟದ ಹತೋಟಿಗೆ. ಹಾಗೆಯೇ ಇದೊಂದು ಬಹಳ ಜನಗಳು ಈಗಾಗಲೇ ಬಳಸ್ತಾ ಇರ್ತೀರಿ, ಇದು ಕಾರ್ಟಾಪ್ ಹೈಡ್ರೋಕ್ಲೋರೈಡ್. ಸೊ ನೀವು ಮಾಮೂಲಿ ಪೌಡ್ರ್ ಫಾರ್ಮುಲೇಷನ್ನಲ್ಲಿರೋದು 50% ಇರುತ್ತೆ. ಇದು ಧನುಕಾ ಕಂಪನಿಯವರು ಹೊರತಂದಿರ್ತಕ್ಕಂಥದ್ದು 75% SG formulation soluble granules ರೂಪದಲ್ಲಿರ್ತದೆ. ಇದು 1 ಲೀಟರ್ ನೀರಿಗೆ 1 ಮಿಲಿಯಂತೆ ಬಳಸಬಹುದಾಗಿದೆ. ನೋಡಿ, ಇಷ್ಟು ಔಷಧಿಗಳಲ್ಲಿ ಖಂಡಿತವಾಗಲೂ ನೀವು ಭತ್ತದ ಬೆಳೆಗೆ ಬಾಧಿಸಬಹುದಾದ ಈ ಯೆಲ್ಲೋ ಸ್ಟೆಂಬೋರರ್ನ ಹತೋಟಿ ಮಾಡಿಕೊಳ್ಳಬಹುದಾಗಿದೆ ಸ್ನೇಹಿತರೆ. ಸೊ ಇದು ಒಂದು ಭತ್ತ ಬಹಳ ಮುಖ್ಯವಾದ ಆಹಾರ ಬೆಳೆ ಆಗಿರೋದ್ರಿಂದ ಇದರ ಸಂರಕ್ಷಣೆ ಅತ್ಯಗತ್ಯ ಆಗಿದೆ. ಇಲ್ಲಾಂದರೆ ಆಹಾರದ ಕೊರತೆ ಕಾಡುತ್ತೆ ಸ್ನೇಹಿತರೆ. ಸೊ ಇದರ ಬಗ್ಗೆ ಸೀರೀಸ್ ಆಫ್ ವಿಡಿಯೋಸ್ ಬರ್ತಾ ಇರ್ತದೆ. ಈಗ ಒಂದು ರೋಗದ ವಿಡಿಯೋ ಮಾಡಿದ್ದೆ ನೋಡಿ, ಆ ವಿಡಿಯೋ ಇನ್ನೂ ಹೆಚ್ಚು ಜನಗಳಿಗೆ ತಲುಪಿಲ್ಲ.
ಅದನ್ನು ದಯವಿಟ್ಟು ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಈಗ ಒಂದು ಕೀಟದ ವಿಡಿಯೋ ಇದರಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಸೊ ಈ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಭತ್ತದ ಆ ರೋಗದ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. Thank you very much. Bye.